ಆತ್ಮವಿಚಾರ 14. ನಾನು ಎಂಬ ಅಹಂಕಾರ. Self inquiry 14. I, the ego. ಅಂತರ್ಯಶ್ಚ ಬಹಿರ್ವಿಭೂತತಿಮಿರಂ ಜ್ಯೋತಿರ್ಮಯಂ ಶಾಶ್ವತಂ ಸ್ಥಾನಂ ಪ್ರಾಪ್ಯ ವಿರಾಜತೆ ವಿನಮತಾಂ ಅಜ್ಞಾನಮುನ್ಮೂಲಯನ್ ಪಶ್ಯನ್ ವಿಶ್ವಮಪೀದಮುಲ್ಲಸತಿ ಯೋ ವಿಶ್ವಸ್ಯ ಪಾರೇ ಪರಃ ತಸ್ಮೈ ಶ್ರೀರಮಣಾಯ ಲೋಕಗುರವೇ ಶೋಕಸ್ಯ ಹಂತ್ರೇ ನಮಃ. ಶೋಕಸ್ಯ ಹಂತ್ರೇ ನಮಃ. ಶೋಕಸ್ಯ ಹಂತ್ರೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನನ್ನದು ಎಂಬುದಾಗಿ ಪ್ರಕ್ಷೇಪಣೆಗೊಳ್ಳುವ ಅಹಂಕಾರದ ಭಾವನೆಯ ಕಾರಣದಿಂದಲೇ ಜಗತ್ತು, ಜೀವ ಮತ್ತು ಈಶ್ವರನ ಬಗ್ಗೆ ತಪ್ಪು ತಿಳುವಳಿಕೆ ಉಂಟಾಗುತ್ತದೆ. Misunderstanding about the world, Jagat, the individual soul, Jiva, and God, Ishwara, begins with the idea of ego, which expresses itself as me and mine.
ಅಹಂಕಾರ ಕೇವಲ ಒಂದು ಆಲೋಚನೆ, ಅದೊಂದು ಬರಿಯ ನಂಬಿಕೆ ಮಾತ್ರ. ಆದರೂ ನಿರ್ದಿಷ್ಟವಾಗಿ ಅಹಂಕಾರ ಎಂದರೇನು? Ego is merely a thought. It is just a belief. But what exactly is ego? ನೀವು ಅಹಂಕಾರವನ್ನು ಹತ್ತಿರದಿಂದ ಪರೀಕ್ಷಿಸಿದರೆ ನಿಮಗೇನು ಸಿಗುತ್ತದೆ? ನೀವೇನು ಕಾಣುವಿರಿ? If you examine the ego closely, what will you find? ಎಲ್ಲಿಯವರೆಗೆ ನಾವು ದೇಹ ಮನಗಳೊಡನೆ ಗುರುತಿಸಿಕೊಂಡಿರುತ್ತೇವೆಯೋ ಅಲ್ಲಿಯವರೆಗೂ ಅಹಂಕಾರದ ಕಾರಣದಿಂದ ತಪ್ಪು ಗ್ರಹಿಕೆಗಳು, ತಪ್ಪು ಅಭಿಪ್ರಾಯಗಳು, ತಪ್ಪು ತಿಳುವಳಿಕೆಗಳು ಉಂಟಾಗುತ್ತವೆ. Misconceptions arise from the ego as long as we identify with the body and the mind. ಅಹಂಕಾರ ಬರುವುದಾದರೂ ಎಲ್ಲಿಂದ? ಅದು ನಿಜವಾಗಿಯೂ ಇರುವಂಥದ್ದೇ? ವಿಮರ್ಶಿಸಿ. Where does the ego come from? Does it even truly exist? Examine. ಸಾಕ್ಷಿಯಾದ ನೀವು ನಿಮ್ಮನ್ನು ಎಲ್ಲಿಯವರೆಗೆ ಒಬ್ಬ ವ್ಯಕ್ತಿ ಎಂದು ಎಣಿಸುವಿರೋ ಅಲ್ಲಿಯವರೆಗೂ ಅಹಂಕಾರ ನಿಜವೆಂದೇ ತೋರುತ್ತದೆ. ನಿಮ್ಮಲ್ಲಿ ಯಾವಾಗ ಈ ವ್ಯಕ್ತಿತ್ವದ ಭಾವ ಅಳಿಸಿ ಹೋಗುವುದೋ ಆ ಕ್ಷಣವೇ ನಿಮ್ಮ ನಿಜ ಸ್ವರೂಪ ಪ್ರಕಟವಾಗುತ್ತದೆ. As long as you, the witness, think of yourself as an individual, the ego seems real. The moment this sense of individuality disappears, the true reality is revealed.
ನಾನೊಬ್ಬ ವ್ಯಕ್ತಿ, ನನಗೊಂದು ವ್ಯಕ್ತಿತ್ವವಿದೆ ಎಂಬ ನಂಬಿಕೆ, ವಿಶ್ವಾಸ ಎಲ್ಲಿಂದ ಬರುತ್ತದೆ? ವಿಚಾರ ಮಾಡಿ. Where does the belief "I am a person with a personality" come from? Investigate. ಮನದೊಳಗೆ ಜಗತ್ತಿನ ಬಗ್ಗೆ ಆಲೋಚನೆಗಳು, ಗ್ರಹಿಕೆಗಳು, ಭಾವಪರವಶತೆಗಳು ಮತ್ತು ಊಹೆಗಳು ಮನದೊಳಗೆ ಹುಟ್ಟಿದ ಅನಂತರ ಅಹಂಕಾರ ಹುಟ್ಟುವುದಿಲ್ಲ. ಅಂದರೆ ಇವುಗಳಿಗೆ ಮೊದಲೇ ಅಹಂಕಾರದ ಉದಯವಾಗುತ್ತದೆ. Ego cannot arise after the mind with its thoughts, perceptions, emotions and assumptions about the world has already happened. This means ego arises well before all these arise. ಯಾವಾಗ ನೀವು ವ್ಯಕ್ತಿ ಮತ್ತು ವ್ಯಕ್ತಿತ್ವದ ನಿಜವಾದ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವರೋ, ಆ ಕ್ಷಣವೇ ನಿಜವಲ್ಲದ ಅನಿಸಿಕೆಯ ಕಾಲ್ಪನಿಕ ಅಹಂಕಾರ ಅದೃಶ್ಯವಾಗುತ್ತದೆ. ತನಿಖೆ ಮಾಡಿ ನೋಡಿ, ಈ ಸತ್ಯ ನಿಮಗೇ ತಿಳಿಯುತ್ತದೆ. When you try to understand the true meaning of person and personality, the ego, being unreal, disappears. Inquire ego, you shall find out this truth. ಅಹಂಕಾರ ನಶಿಸಿ ಹೋದ ಕ್ಷಣವೇ ಎಲ್ಲ ತಾರತಮ್ಯಗಳನ್ನು ಮೀರಿ ನಿಮ್ಮ ಪರಿಶುದ್ಧವಾದ ಅಸ್ತಿತ್ವ ಪ್ರಜ್ವಲಿಸುತ್ತದೆ. ಪರಿಶುದ್ಧವಾದ ಈ ಅಸ್ತಿತ್ವ ಅನಂತವಾದುದು, ನಿಶ್ಚಲವಾದುದು, ಎಲ್ಲ ರೀತಿಯ ಭಿನ್ನತೆ ಅಥವಾ ಪರ್ಯಾಯಗಳನ್ನು ಮೀರಿ ತಾನೇ ತಾನಾಗಿ ಇರುವಂಥದ್ದು. When this ego vanishes, pure existence shines through beyond all differences. This existence is infinite, unchanging, without division or alternative.
ಪರಿಶುದ್ಧವಾದ ಈ ಅಸ್ತಿತ್ವ ಅನಂತವಾದುದು, ನಿಶ್ಚಲವಾದುದು, ಎಲ್ಲ ರೀತಿಯ ಭಿನ್ನತೆ ಅಥವಾ ಪರ್ಯಾಯಗಳನ್ನು ಮೀರಿ ತಾನೇ ತಾನಾಗಿ ಇರುವಂಥದ್ದು. This existence is infinite, unchanging, without division or alternative. ದೇಹ ಮನಗಳ ಮೇಲಿನ ಎಲ್ಲ ರೀತಿಯ ಭ್ರಮೆಗಳು, ತಪ್ಪು ಗ್ರಹಿಕೆಗಳು ಮತ್ತು ಮಮತೆ ಮತ್ತು ಇವುಗಳ ಬಗ್ಗೆ ಇರುವ ತಪ್ಪು ವಿಚಾರಗಳೆಲ್ಲವೂ ಅಹಂಕಾರದಿಂದಲೇ ಪ್ರಾರಂಭವಾಗುತ್ತವೆ ಮತ್ತು ಮುಂದುವರೆದು ಗಟ್ಟಿಯಾಗುತ್ತವೆ. Every delusion, misidentification, attachment to the body and the mind, and false belief starts and becomes strong with the ego. The ego is at the root of all misunderstandings. ನಿಮ್ಮ ಅಸ್ತಿತ್ವದ ಸ್ವಭಾವದ ಬಗ್ಗೆ ಆಳವಾಗಿ ಶೋಧನೆ ಮಾಡಿದರೆ ನಿಮ್ಮ ನಿಜವಾದ ಸ್ವರೂಪದಲ್ಲಿ ಅಹಂಕಾರದ ಕಿಂಚಿತ್ ಸುಳಿವೂ ಇಲ್ಲದಿರುವುದನ್ನು, ವ್ಯಕ್ತಿತ್ವದ ಕಿಂಚಿತ್ ಕುರುಹು ಇಲ್ಲದಿರುವುದನ್ನು ಪತ್ತೆ ಮಾಡಿಕೊಳ್ಳುವಿರಿ. If you inquire into the nature of your being, you will discover that your true self has no trace of ego or individuality. ಇದಕ್ಕಾಗಿ ನಾನು ಯಾರು ಎಂಬುದನ್ನು ಪರಿಶೋಧನೆ ಮಾಡುತ್ತಾ ಅಹಂಕಾರಕ್ಕೆ ಅಸ್ತಿತ್ವವಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರೀಕ್ಷೆ ಮಾಡಿ. To realize the truth, inquire who am I and find out whether ego really exists or not.
ನಾನು ಯಾರು ಎಂಬುದನ್ನು ಪರಿಶೋಧನೆ ಮಾಡುತ್ತಾ ಅಹಂಕಾರಕ್ಕೆ ಅಸ್ತಿತ್ವವಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರೀಕ್ಷೆ ಮಾಡಿ. To realize the truth, inquire "Who am I?" and find out whether ego really exists or not. ನಾನು ಯಾರು? Who am I? ನಾನು ಯಾರು? Who am I? ನಾನು ಯಾರು? Who am I? ಗಮನವಿಟ್ಟು ನೋಡುತ್ತಾ ಯಾರು ಈ ಸತ್ಯವನ್ನು ಸಾಕ್ಷಾತ್ಕರಿಸಿಕೊಳ್ಳುವರೋ ಅವರಿಗೇ ಸಾಕ್ಷಿ ಅಥವಾ ಆತ್ಮ ಎನ್ನುವುದು. ಸಾಕ್ಷಿಯಾದ ಈ ಆತ್ಮನನ್ನೇ ಉಪನಿಷತ್ತುಗಳು ಸಾಕ್ಷಾತ್ ಪರಬ್ರಹ್ಮನೆಂದು ಹೊಗಳಿವೆ. The one who observes and realizes this truth is called Atma, the witness. The Upanishads praise this witness as none other than Brahman. ಆತ್ಮನ ಸ್ವಭಾವದ ಬಗ್ಗೆ ನಿರಂತರವಾಗಿ ಮತ್ತು ಆಳವಾಗಿ ವಿಚಾರ ಮಾಡಿದಲ್ಲಿ ನೀವು ಆತ್ಮಜ್ಞಾನವನ್ನು ಖಂಡಿತವಾಗಿಯೂ ಪಡೆಯುವಿರಿ ಎಂಬುದೇ ಭಗವಾನ್ ರಮಣ ಮಹರ್ಷಿಗಳ ಉಪದೇಶ. Bhagavan Ramana Maharshi teaches, if you continuously and deeply enquire into the nature of the Self, you will attain self-knowledge, Atmajnana.
ಆತ್ಮನ ಸ್ವಭಾವದ ಬಗ್ಗೆ ನಿರಂತರವಾಗಿ ಮತ್ತು ಆಳವಾಗಿ ವಿಚಾರ ಮಾಡಿದಲ್ಲಿ ನೀವು ಆತ್ಮಜ್ಞಾನವನ್ನು ಖಂಡಿತವಾಗಿಯೂ ಪಡೆಯುವಿರಿ. If you continuously and deeply enquire into the nature of the self, you will attain self-knowledge, ಆತ್ಮಜ್ಞಾನ. ಅತ್ಯಾಸಕ್ತಿಯಿಂದ ಉತ್ಕಟವಾಗಿ ಆತ್ಮವಿಚಾರ ಮಾಡಿದರೆ ಜೀವನವನ್ನೇ ಸಾರ್ಥಕಗೊಳಿಸಲು ಉಪನಿಷತ್ತುಗಳು ಏನನ್ನು ಘೋಷಿಸಿರುವವೋ ಅದರ ಸಾಕ್ಷಾತ್ಕಾರ ಖಂಡಿತವಾಗಿಯೂ ಆಗುತ್ತದೆ. ಹಾಗಾಗಿ ನಿಮ್ಮ ನಿಜ ಸ್ವರೂಪವನ್ನರಿಯಲು ನಾನು ಯಾರು ಎಂಬ ಪ್ರಶ್ನೆಯನ್ನು ಒಳಗೊಳಗೇ ಕೇಳಿಕೊಂಡು ಅಂತರ್ಶೋಧನೆ ಮಾಡಿ. Through intense self-inquiry, you will realize what Upanishads declare about your true self, fulfilling the very purpose of your life. Therefore, ask yourself, "Who am I?" to discover who you really are. ನಾನು ಯಾರು? Who am I? ನಾನು ಯಾರು? Who am I?
ನಾನು ಯಾರು? Who am I? ನಾನು ಯಾರು? Who am I?
ಸ್ವಸ್ತಿ. ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹೀಷಾಃ. ಸ್ಥಾವರ ಜಂಗಮಂ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ Sridhara ಆಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ Sridhara ಆಯ ನಮೋ ನಮಃ.